ಕೊಡಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನಸಾಮಾನ್ಯರ ಜೀವನ ಜೊತೆ ಚೆಲ್ಲಾಟವಾಡುತ್ತಿರುವ ಅಧಿಕಾರಿ ವರ್ಗಕ್ಕೆ ಹೇಳಿ ಧಿಕ್ಕಾರ. ಹದಿನೈದು ವರ್ಷವಾದರೂ ರಸ್ತೆಗೆ ಡಾಂಬರೀಕರಣ ಮಾಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಜನಪ್ರತಿನಿಧಿಗಳು ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಹದಗೆಟ್ಟಿರುವ ರಸ್ತೆಗಳಿಗೆ ಮುಕ್ತಿ ನೀಡಲೇಬೇಕು. ಬಂದ್ ಮಾಡಿದ್ವಿ, ಸಾಹೇಬರು ಬಂದು ಅವತ್ತೇ ಬಂದು ಪರಿಶೀಲನೆ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ನಮ್ಗೆ ಸ್ಪಂದಿಸಿಲ್ಲ, ನಾವು ಏನು ಮಾಡಬೇಕು ಏನಣ್ಣ? ಯಾಕಂದರೆ ಇದು ನಂದು ನಿಂದು ಸ್ವಂತ ಮನೆಗಲ್ಲ, ಸಾವಿರಾರು ಜನ ರೈತರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಓಡಾಡೋ ಒಬ್ರಿಗೆ ಒಂದು ಚೂರು ಪ್ರಾಬ್ಲಮ್ ಆದ್ರೂ ಅವ್ರ ಕುಟುಂಬಕ್ಕೆ ನಾವಾಗಲಿ ಅವರಾಗಲಿ ಯಾರೂ ಆಗಲ್ಲ.
ಇವಾಗ ಅಣ್ಣ ಹೇಳ್ತಾರೆ ಹದಿನೈದನೇ ತಾರೀಕು ಒಳಗಡೆ ನಮಗೆ ಕೆಲಸ ಸ್ಟಾರ್ಟ್ ಮಾಡಿ ಪ್ರಾರಂಭ ಮಾಡಿದ್ರೆ
ಸಾಮಾಜಿಕವಾಗಿ ಏನೋ ಮಕ್ಕಳು ಅಷ್ಟು ವಿದ್ಯಾಭ್ಯಾಸನ ಮಾಡ್ಲಿ ಅಂತ ಆ ಕಡೆ ಹೋದ್ರೂ ಈ ಬಸ್ ವ್ಯವಸ್ಥೆ ಇಲ್ಲ. ಬಸ್ ಕೇಳಿದ್ರೆ ರೋಡ್ ನಮಗೆ ಹೇಳ್ತಾರೆ, ರೋಡ್ ಮಾಡಿಸ್ರಿ ನೀವು, ಬಸ್ ಹಾಕ್ಸ್ತೀರಿ, ಬಿಡೋದು ಬಿಡ್ತಾರೆ,
ನಾವು ಈ ರೂಟಲ್ಲಿ ಆಟೋಗಳು ಬಿಡೋದೇ ಬಿಟ್ಬಿಟ್ಟಿದ್ದೀರಿ, ತಪ್ಪಿಸ್ಬಿಟ್ಟಿದ್ದೀರಿ, ಬರಲೇಬಾರ್ದು ಆಟೋಗಳು.
ನಗರ ಸಾರಿಗೆ ಚಾಲನೆ ಕೊಟ್ಟಿದ್ದಾರೆ ಸರ್.
ತುಂಬಾ ಬೇಸತ್ತೋಗ್ಬಿಡ್ತಾರೆ ರೈತರು, ಬೇಸತ್ತೋಗ್ಬಿಡ್ತಾರೆ ಸರ್, ಯಾವ್ದೇ ರೀತಿ ಸಪೋರ್ಟ್ ಇಲ್ಲ.
ನಗರ ಸಾರಿಗೆನ ಕೇಳ್ತೀವಿ, ರಿಕ್ವೆಸ್ಟ್ ಮಾಡಿ, ರಸ್ತೆಗಳು ಸರಿಲ್ಲ, ಈಗಾಗಲೇ ರಸ್ತೆಗಳು ರೆಡಿ ಆಗಲಿ ಪ್ರಪೋಸಲ್ ತಗೊಳ್ತೀವಿ, ಮುಂದೆ ನೋಡೋಣ ಅಂತಾರೆ.
ರೈತರು ಏನ್ ಸರ ಕೇಳ್ತಾರೆ ಸರ್?
ಎಲ್ಲದಕ್ಕೂ ಆಪ್ಷನ್ ಕೊಟ್ಬಿಡ್ತಾರೆ ಅಷ್ಟೇ.
ರೈತರು ಏನ್ ಸರ ಕೇಳ್ಬೋದು?
ಒಂದು ಇದಕ್ಕೆ ಬರೋದು
ಜನಪ್ರತಿನಿಧಿಗಳನ್ನ ಏನ್ ಕೇಳ್ಬೋದು?
ಯಾವ್ದನ್ನ ಪ್ಯಾಕ್ ಏನು ಸರ್?
ದಿನ ಊಟ ಹಾಕಂತ ಕೇಳ್ತಾರ, ಬಟ್ಟೆ ಕೊಡು ಅಂತ ಕೇಳ್ತಾರ?
ಮೂಲಭೂತ ಸೌಕರ್ಯಗಳು ಏನಾದರೂ ಒದಗಿಸ್ಕೊಡಿ.
ಈ ಮೂಲಭೂತ ರಸ್ತೆ ಕೊಡು ಅಂತ ಕೇಳೋದು ಕೊಡಕ್ಕಲ್ಲ. ದಿನ ಬೆಳಿಗ್ಗೆ ಸಾರಾಗೆ ಮತ್ತೆ ಸಪೋರ್ಟ್ ಮಾಡ್ತಾರಲ್ಲ ಬೇಕಾದ್ರೆ. ಇದು ರಸ್ತೆ ಸರಿ ಇಲ್ಲ ಅಂದ್ರೆ ಯಾರು ಹತ್ರ ಬರಲ್ಲ.
ಹಿಂದೆ ವರ್ತೂರು ಪ್ರಕಾಶ್ ಅವರು ಎಮ್ ಎಲ್ ಎ ಆಗಿದ್ದಾಗ ಈ ರೋಡ್ಗೆ ಮುಕ್ತಿ ಕೊಟ್ಟಿರೋದು. ಆಮೇಲೆ ಶ್ರೀನಿವಾಸ ಗೌಡ್ರಾದರು, ಆಗಿಲ್ಲ.
ಏನೂ ಆಗಿಲ್ಲ, ಇಲ್ಲ ಈಗೂ ಆಗ್ಲಿಲ್ಲ.
ಈಗ ಕೊತ್ತೂರು ಮಂಜೂರು ಆಗಿದ್ದಾರೆ. ಏನು ಸರ್, ಅವರು ಸರ್ಕಾರದಿಂದ ಅದು ಬೇಡ, ರಾಜಕೀಯ ನಮ್ಗೆ ಬೇಡ, ನಮ್ಗೆ ರಸ್ತೆ ಬೇಕಷ್ಟೇ.
ಅವ್ರ ಕೈಗೆ ಸಿಗಲ್ಲ, ಕೈಗೆ ಸಿಗಲ್ಲ ಅವರು.
ಯಾರ ಮೇಲೆ ಆಪಾದನೆ ಮಾಡಿ ನಮ್ಗೆ ಅವಶ್ಯಕತೆ ಇಲ್ಲ. ಇದನ್ನು ನೀವು ನಿಮ್ಮ ಡಬಲ್ ಇ ಹತ್ರ ಮಾತಾಡಿ, ಎಮ್ ಎಲ್ ಎ ಸಾಹೇಬ್ರ ಹತ್ರ ಮಾತಾಡಿ. ಏನು ಸರ್, ಏನು ಮಾಡ್ತೀರೋ ನಮಗೆ ಈ ವಾರದಲ್ಲಿ ನಮಗೆ ನೀವು ಗುಡ್ ನ್ಯೂಸ್ ಕೊಡಬೇಕು.
ಆಯ್ತು ಸರ್. ಇದರಲ್ಲಿ ಯಾವ
ಅವ್ರು ಆಗಲ್ಲ ಅಂತ ಹೇಳಿದ್ರೂ ನಮ್ಗೆ ಹೇಳ್ಬೇಕು. ಅದಕ್ಕೆ ಪರ್ಯಾಯ ವ್ಯವಸ್ಥೆ ಇದೆ ಅಲ್ಲ, ಇದೆ, ನಮ್ಗೆ ಗೊತ್ತಿದೆ.
ಬೇರೆ ವ್ಯವಸ್ಥೆ ಮಾಡ್ತಾರೆ.
ಏನು ಸರ್,
ಸರ್, ಈಗ ಇವತ್ತು ನಾಳೆ ನಮ್ಮ ಎ ಡಬ್ಲ್ಯೂ ಅವರು ಟ್ರೈನಿಂಗ್ ಹೋಗಿದ್ದಾರೆ.
ಬರ್ರಪ್ಪ ಮುಂದೆ ಬನ್ನಿ.
ನಾವು P M G S Y, ನಮ್ಮ ಪಿ ಆರ್ ಡಿ ಮತ್ತು ಪಿ ಡಬ್ಲ್ಯೂ ಡಿ ಅವರು ಏನು ಸಾಹೇಬ್ರು ಹೇಳಿದ್ರು, ಯಾವ ಇಲಾಖೆಯಲ್ಲಿ ನಾವು ಇದು ಒನ್ ಟೈಮ್ ಮಾಡಿ ರೆಡಿ ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡಿ, ಅಂದರೆ ಬುಧವಾರ ಚರ್ಚೆ ಮಾಡಿ ನಾವು ಅನುದಾನ ಎಲ್ಲಿ ಲಭ್ಯತೆ ಇದೆ, ಯಾವ ರೀತಿ ನಾವು ಮಾಡ್ಬೋದು ಅಥವಾ ಯಾವ್ದಾದ್ರು ಅನುದಾನ ಹಾಕ್ಬೇಕಾ ಅನ್ನೋದೆಲ್ಲ ನಾವು ಮಾಡಿ ವಿಷಯ ಮೂಡಿಸ್ತೀವಿ ಸರ್.
ಯಾಕಂದರೆ ಇದು ಮಳೆಗಾಲ ಆಗಿರೋದಕ್ಕೋಸ್ಕರ ಮತ್ತೆ ಜಡಿ ಹಿಡಿದಿದೆ ಸುಮಾರು ಆಕ್ಸಿಡೆಂಟ್ಗಳಾಗ್ತವೆ.
ಹುಡ್ಕಾಗಲ್ಲ ಆಮೇಲೆ
ಬಟ್ ಈಗ ಈಗ
ಆ ನೀರು ತುಂಬಿದಾಗ ಹಳ್ಳ ಗೊತ್ತಾಗಲ್ಲ.
ಆಗಲ್ಲ ಸರ್, ಮಣ್ಣು ಹಾಕಕ್ ಆಗಲ್ಲ, ಕಲ್ಲೇ ಹಾಕ್ಬೇಕು.
ಟೆಂಡರ್ ಮಾಡ್ಕೊಳ್ಳಿ. ಟೆಂಡರ್ ಮಾಡಿದ್ರೆ ಯಾರು ಟೆಂಡರ್ ಆಗ್ತದೋ ಅವರು ಎಲ್ಲಿಂದ ಅವ್ರಿಗೆ ಎಲ್ಲಿ ಗಂಟೆ ಆಗ್ತದೋ ರಸ್ತೆನ ಕ್ಲೀನಾಗಿ ಆ ಕಡೆ ಇದು ಮಾಡಿ.
ಫಾರ್ಮೇಶನ್
ಡೌನ್ ಮಾಡಿ ಡೌನ್ ಮಾಡಿ ನೀರ್ ನಿಲ್ಲಂಗೆ ಆಗ್ಲಾರ್ದ
ಆಮೇಲೆ ಇನ್ನೊಂದು ಎರಡು ಸೂಕ್ಷ್ಮ ಸ್ಥಳಗಳಲ್ಲಿ ನೀವು ಇದು ಸಿಮೆಂಟ್ ರೋಡ್ ಹಾಕೋದು ಬೆಸ್ಟ್. ಅವರು ಅವಾಗ ಹೇಳಿದ್ರು ಕೆರೆ
ಹೌದು ಸರ್, ಹೌದು ಸರ್. ಅದು ಆ
ಕೋಲ್ಡ್ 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 ಇರೋ ಕಡೆ, ಕೋಲ್ಡ್ ಇರೋ
ಹತ್ರ
ಕೆರೆ ಕೆರೆ ಕಟ್ಟೆ ಏನಿದೆ ಸರ್,
ಕಡೆ
ಅದು
ಅದು ತೇವಾಂಶ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್
ನಾವು ಟಾರ್ ಹಾಕೋಕ್ಕೆ ಅಲ್ಲಿ ಬರೋದಿಲ್ಲ ತಾಂತ್ರಿಕವಾಗಿ.
ಆರ್ ಸಿ ಸಿ ನಿಲ್ಲೋದಿಲ್ಲ ಅದು.
ನಾವು ಅಲ್ಲಿ ಆ
ಆಮೇಲೆ ಆ ಕಡೆ ಈ ಕಡೆ ಇದು ಅಗಲ ಅಲ್ಲ, ಅಗಲ ಮಾಡೋಕ್ಕಾಗಲ್ಲ.
ಕೆರೆ ಪಟ್ಟು ಕಲ್ ಕಟ್ಟೋದು.
ಕೆರೆ ಕಟ್ಟ ಮೇಲೆ ಅಗಲ ಮಾಡೋಕ್ಕಾಗಲ್ಲ. ಕೆರೆ ಕಟ್ಟ ಮೇಲೆ ಅಗಲ ಮಾಡ್ಬೇಕಾದ್ರೆ ಮತ್ತೆ ಎರಡು ಮೂರು ಕೋಟಿ ಬೇರೆ ಹಾಕ್ಬೇಕು ಅನುದಾನ ಅದಕ್ಕೆ.
ಮಣ್ಣು ತುಂಬಬೇಕು.
ಅದೇ ಕೆರೆ ಇದೆಯಲ್ಲಣ್ಣ, ಕೋಳಿ ಫಾರ್ಮ್ ಮೇಷ್ಟ್ರು ಕೆರೆ ಇಲ್ಲ.
ನಮ್ಮೂರು ಅಂದಾಗ ಸ್ಮಶಾನ ಹತ್ರ ಅಗಲ ಮಾಡಕ್ಕಾಗಲ್ಲ.
ಅವರು ಓಡಾಡವ್ರೆ
ನೋಡಿ ಮೊನ್ನೆ ಸ್ಕೂಲ್ ವ್ಯಾನ್ ಅಲ್ಲಿ ನೋಡಿ, ಸ್ಕೂಲ್ ವ್ಯಾನ್ ನೋಡಿ ಸರ್, ಅಲ್ಲಿ
ಬಂದಿದ್ರು.
ಸ್ಕೂಲ್ ವ್ಯಾನ್ ಒಂದು
ಈ ತರ ಇರ್ತದೆ ಸರ್ ಆ ಕೆರೆಯಲ್ಲಿ.
ಅಲ್ಲಿ ನೋಡಿ ಸ್ಕೂಲ್ ವ್ಯಾನ್ ಎಲ್ಲಿ ಹೋಗಿದೆ, ಅಲ್ಲಿ
ನಾವ್ ಹೆಂಗೆ ಸರ್ ಓಡಾಡೋದು? ಇಷ್ಟು ಕಷ್ಟ ಬಿದ್ದು ನಾವು ರೈತರ ತರಕಾರಿ ಎಲ್ಲ ಸಾಕ್ಸ್ಕೊಂಬಂದು ಹಾಲು ನೀರು ಎಲ್ಲ ನಿಮ್ಗೆ ಸಪ್ಲೈ ಕೊಟ್ಟು ನೀವೇ ನಮ್ ನಿಮ್ ಕಣ್ಗಂಟ್ಬಿಟ್ರೆ ಹೆಂಗ್ ಸರ್?
ಸ್ಕೂಲ್ ವ್ಯಾನ್ ನೋಡಿ ಅಲ್ಲಿ ಹೋಗಿದೆ, ಮೋರಿಗೆ ಹೋಗಿದೆ ಮೊನ್ನೆ.
ರೈತರು ಬೆಳೆದ ತರಕಾರಿ ತಿನ್ಬೇಕಲ್ಲ ಸರ್, ಎಲ್ಲರೂ ಎಲ್ಲ ತರಕಾರಿ
ಆ ಕಡೆ ಈ ಕಡೆ ಒಂದಷ್ಟು
ಹ್ಮ್ ಸ್ಕೂಲ್ ವ್ಯಾನ್ ನೋಡೋಣ ಮೊನ್ನೆ
ತಿನ್ಬೇಕಲ್ಲ ಸರ್
ಡ್ರೈನ್ ಆಗ್ಬೇಕು.
ಅಲ್ಲೇ ಚರಂಡಿಗೆ ಹೋಗೈತೆ.
ಹೌದೌದು.
ರೈತರಿಗೆ.
ಈಗ ಗ್ರಾಮೀಣ ಪ್ರದೇಶದ ಈ ಭಾಗದ ಏನು ಮಾಗೇರಿ, ಚೋಳಘಟ್ಟ, ಬೆಗ್ಲಿಬೆಂಜೇನಹಳ್ಳಿ ಈ ರಸ್ತೆಯಲ್ಲಿ ಹಾಗೂ ಮತ್ತೆ ಈ ಸಂಪರ್ಕಕ್ಕೆ ಬರ್ತಕ್ಕಂಥ ಸಂಚಾರ ಮಾಡುವಂಥ ಎಲ್ಲ ಸಾರ್ವಜನಿಕರು ಮತ್ತೆ ನಮ್ಮ ಹಳ್ಳಿಗರು, ರೈತಾಪಿ ವರ್ಗದವರು, ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು, ದಿನೋಪಯೋಗಿ ವಸ್ತುಗಳಿಗೆ ಖರೀದಿ ಮಾಡಬೇಕಾದ್ರೆ ನಗರಕ್ಕೆ ಸಂಪರ್ಕದ ರಸ್ತೆ ನಮಗೆ ಇದು ಒಂದೇ ಇರೋದು. ಬೇರೆ ಮಾರ್ಗ ಇದ್ದಿದ್ದಿದ್ರೆ ನಾವು ಬೇರೆ ಮಾರ್ಗದಲ್ಲಾದರೂ ಹೋಗಿ ಸರ್ಕಾರ ಮತ್ತು ಅದರ ಆದೇಶಕ್ಕೆ ನಾವು ಕಾಯ್ಬೋದಿತ್ತು. ನಮಗೆ ಒಂದು ನಂಬಿಕೆ ಇದೆ, ಈ ಭಾಗದ ಜನಪ್ರತಿನಿಧಿಗಳು ಈ ಹಿಂದೆ ವರ್ತೂರು ಪ್ರಕಾಶ್ ಅವರು ಸಾಹೇಬರಿದ್ದಾಗ ಈ ಒಂದು ರಸ್ತೆಗೆ ಡಾಂಬರೀಕರಣ ಮಾಡಿಸ್ಕೊಟ್ಟಿರ್ತಾರೆ. ತದನಂತರದ ದಿನಗಳಲ್ಲಿ ಶ್ರೀನಿವಾಸ ಗೌಡರು ಶಾಸಕರಾಗಿದ್ದರು, ಆಗ ಕೂಡ ಈ ಡ್ಯಾಮೇಜಸ್ ಇತ್ತು, ಅವ್ರಿಗೆ ಅರಿವಿತ್ತು ಈ ರಸ್ತೆ ಬಗ್ಗೆ, ಅವರು ಏನೂ ಮಾಡಲಿಲ್ಲ. ಈಗ ಕೊತ್ತೂರು ಮಂಜಣ್ಣವರು ಶಾಸಕರಿದ್ದಾರೆ, ಅವ್ರಿಗೂ ಕೂಡ ಈ ರಸ್ತೆ ಬಗ್ಗೆ ಅರಿವು ಆಗಿದೆ, ಅವ್ರಿಗೆ ಮೆಸೇಜ್ ಹೋಗಿದೆ. ನಮಗೆ ತಿಳಿದೋ ತಿಳಿದೇನೋ ನಮ್ಮ ಸಮಸ್ಯೆನ ನಾವು ಬೀದಿಗಿಳಿದು ಹೋರಾಟ ಮಾಡ್ತಿದ್ದೀವಿ. ಹೋರಾಟದ ಪ್ರತಿಫಲವಾಗಿ ನಮ್ಮ ಜಿಲ್ಲಾ ಪಂಚಾಯಿತಿ ಕಡೆಯಿಂದ ನಮ್ಮ ಸಾಹೇಬರು ಬಂದಿದ್ದಾರೆ ನಮ್ಮ ಅಹವಾಲನ್ನು ಪಡೀಲಿಕ್ಕೆ. ಈಗ ಅವರು ಬಂದಿರುವಂಥ ಉದ್ದೇಶ ಮತ್ತು ನಮ್ಮ ಅಹವಾಲನ್ನು ಸ್ವೀಕರಿಸಿ ಯಾವ ಉದ್ದೇಶನ ನಮ್ಮ ಮುಂದೆ ಹೇಳಿ ನಮಗೇನು ಭರವಸೆ ಕೊಡ್ತಾರೆ ಅಂತಕ್ಕಂಥದ್ರ ಮೇಲೆ ನಾವು ಈ ಭಾಗದ ಜನ ತೀರ್ಮಾನ ತಗೊಳ್ತೀವಿ. ಅದಕ್ಕೂ ಮೀರಿ ನಮಗೆ ಅವರು ಕೊಡ್ತಕ್ಕಂಥ ಸಮಯದ ಗಡುವಿನಲ್ಲಿ ಏನಾದರೂ ಕೆಲಸ ಮಾಡಲಿಲ್ಲ ಅಂತಂದರೆ ನಾವು ಮುಂದಿನ ದಿನದಲ್ಲಿ ಇನ್ನೂ ಒಂದಷ್ಟು ನಾವು ಬೀದಿಯಲ್ಲಿ ಕುಳಿತು ಹೋರಾಟ ಮಾಡೋದು ಅಥವಾ ಮುಂದಿನ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡ್ಕೊಳ್ತೀವಿ ಅಂತ ಮಾತನ್ನು ಹೇಳ್ತಾ, ಹಾಗೂ ಈ ಒಂದು ಭಾಗದಲ್ಲಿ ನಮ್ಮ ಸಮಸ್ಯೆಗಳನ್ನ ಆಲಿಸಿ ರೈತ ಸಂಘದಿಂದ ನಮ್ಮ ನಾರಾಯಣಗೌಡರು ನಮಗೆ ಬೆನ್ನೆಲುಬಾಗಿ.
ಇವಾಗ ನಾನು ಇಲ್ಲಿಂದ ಈ ಮನವಿ ತಗೊಂಡು ನೀವು ಯಾರಾದ್ರೂ ಗ್ರಾಮಸ್ಥರು ಒಂದು ನಾಲ್ಕು ಜನ ಆದರೂ ಬಂದರೆ ನನ್ನ ಜೊತೆ ನೇರವಾಗಿ ಶಾಸಕರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗ್ಬಿಟ್ಟು ಈಗ ಅಲ್ಲಿ ಹಿಂಗೆ ರಸ್ತೆ ತಡೆ ಆಗಿತ್ತು ಅಲ್ಲ ಅಣ್ಣಯ್ಯ,
ಹ್ಮ್ ಅವ್ರು ಎಲ್ಲಿದ್ದಾರೆ ಅಂತೇಳಿ ನಾವು ಹುಡ್ಕೊಂಬರಕ್ಕಾಗಲ್ಲ. ಎಲ್ಲ ಮೂರುವರೆ ಮೂರು ಗ್ರಾಮಸ್ಥರಲ್ಲಿ ಹೋಗಕ್ ನೀವು ರೆಡಿ ಇದ್ದೀರೇನಪ್ಪ?
ಯಾರಾದರೂ ಒಬ್ಬೊಬ್ರು ಬಂದರೆ ಸಾಕು.
ನಾವು ಈಗ ಸರ್ ಲೈವ್ ಲೈವ್ ಮಾಡ್ಕೊಂಡು ಇರಿ ಇರಿ ಒಂದ್ ನಿಮಿಷ ಇರಿ.
ಸರ್, ಪ್ರಧಾನ ಮಂತ್ರಿ ಭೇಟಿ ಮಾಡಕ್ಕಲ್ಲ, ಜಿಲ್ಲಾಡಳಿತಕ್ಕೆ ಲೆಟರ್ ಕೊಡ್ತೀರಿ, ಇವ್ರಿಗೆ ಕೊಟ್ಟಿದೀವಲ್ಲ ಅರ್ಜಿ, ನೀವೇ ಮನವಿ
ಅಲ್ಲ, ಒಂದು ನಿಮಿಷ ನಿಮಿಷ. ಈಗ ನಾಗರಾಜಣ್ಣ,
ಅದನ್ನೇ ಹೇಳಕ್.
ಮಾಡಿ ಸರ್ ಅದನ್ನ.
ಈಗ ನಾವೊಂದು ಮಾತು ಹೇಳ್ಬಿಡ್ತೀನಿ ಕೇಳಿ. ಜನಪ್ರತಿನಿಧಿಗಳು ಆಲ್ರೆಡಿ ಅವ್ರಿಗೆ ಮೆಸೇಜ್ ಹೋಗಿದೆ, ಓಕೆನಾ? ಯಾವಾಗ ನಾವು ಇಲ್ಲಿ ವಿಡಿಯೋ ಮಾಡಿ ಹಾಕಿದಾಗ ಅವ್ರಿಗೆ ಮೆಸೇಜ್ ಹೋಗಿದೆ. ಅವರು ಹೇಳಿದ್ದಾರೆ ಯಾರಿಗೆ, ಇಲ್ಲಿ ಗುತ್ತಿಗೆದಾರ ಯಾರೋ ಮಂಜಣ್ಣ ಅಂತ ಇದ್ದಾರೆ ಛತ್ರಕೋಟೆಯಲ್ಲಿ, ಅವ್ರಿಗೆ ಹೇಳಿದ್ರಂತೆ, ನೋಡಪ್ಪ ಇಲ್ಲ ನನ್ನ ಅಮೌಂಟಲ್ಲಿ ಐವತ್ತು ಕೋಟಿ ಬಂದೈತೆ, ಹಾಂ, ಇಲ್ಲ ಪಿ ಆರ್ ಎಲ್ ಇದೆ ಮತ್ತು ಪಿ ಎಮ್ ಐ ಜಿ P L ಇದೆ, ಯಾವುದ್ರಲ್ಲ ಒಂದು ಹಾಕಿ ಆ ರಸ್ತೆನ ಇದು ಮಾಡು ಅಂತ ಹೇಳಿದಾರಂತೆ, ಓಕೆನಾ?
ಚಿತ್ರಕೋಟ
ನಿಮ್ಮ ಮಾತಿಗೆ ಏನಾನ ಅವರು ಗೌರವ ಕೊಡಿಲ್ಲ ಅಂತ ಹೇಳಿದ್ರೆ ಏನು ಸರ್, ನಮ್ಮ ಹೋರಾಟ ಇದೆ, ನಾವು ಮಾಡ್ಕೊತೀವಿ. ಇಲ್ಲಿ ಬೆಳಗ್ಗೆ ಆರು ಗಂಟೆಗೆ ಕೂತ್ಕೊಂಡಿದ್ದೀವಿ, ಏನು ಒಂಬತ್ತುವರೆ ಕೂತ್ಕೊಂಡಿದ್ವಿ, ಅದು ಶಾಂತಿಯುತವಾಗಿ. ಈ ಸರಿ ಕೂತ್ಕೊಂಡ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಕೂತ್ಕೊತೀವಿ. ಬಿಡ್ಡು ದೀಪಗಳ ಜೊತೆಗೆ ನಾವು ಕೂತ್ಕೊಂಡು ನಮ್ಗೆ ಗೊತ್ತು. ಬಟ್ ಗೊತ್ತಾ, ನಿಮ್ಮ ಪೆನ್ನು ಪೇಪರ್ಗೆ ಇದು ಕೊಡಿ, ಅವ್ರು ಏನು ಹೇಳ್ತಾರೋ ನಮಗೆ ಮೂರು ದಿನದೊಳಗಡೆ, ಗುರುವಾರದೊಳಗಡೆ ಉತ್ತರ ಕೊಡಿ. ಏನಣ್ಣ, ಈಗ ನಾವು ಬಂದು ಭೇಟಿ ಆಗೋದು ಆಮೇಲೆ ಸೆಕೆಂಡ್ರಿ,
ಆಗ್ಬೋದು ಸರ್.
ಆಮೇಲೆ ಫಸ್ಟ್ ನೀವು ಹೇಳಿ, ನಿಮ್ಗೆ ಅವ್ರು ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಆಮೇಲೆ ಹೇಳಿ.
ನಮ್ಗೆ ಗೊತ್ತಿದೆ. ಈಗ ಆ್ಯಸ್ ಎ ನಿಮ್ಮ ಪರಿಸ್ಥಿತಿ ಏನಿದೆ, ಇನ್ನೂ ಮುಂದೆ ಆ ಊರಕ್ಕೆ ಹಂಗೆ ಹೋಗಿ ಬಂದ್ಬಿಡೋಣ, ಓಕೆನಾ? ಆ ಊರಲ್ಲೇ ಕೊಟ್ಬಿಡ್ತೀವಿ ಮನವಿ ಲಾಸ್ಟು, ಆಮೇಲೆ ಮತ್ತೆ ನಿಮ್ಮನ್ನು ಆ ಕಡೆ ಡ್ರಾಪ್ ಮಾಡ್ತೀವಿ. ಮೂರು ದಿನ ನಾವು ಟೈಮ್ ಕೊಡ್ತೀವಿ. ಇಲ್ಲಾಂದರೆ ಇನ್ನೂ ಸ್ವತಂತ್ರ ದಿನಾಚರಣೆಗೆ ಹದಿನೈದು ದಿನ ಇದೆ. ಇದು ಗುದ್ಲಿ ಪೂಜೆ ಆಗಲೇಬೇಕು, ರೋಡ್ ಆಗಲೇಬೇಕು.
ಏನು ಇಲ್ಲಿ ಛತ್ರಕೋಡಹಳ್ಳಿ ಮುಖ್ಯ ರಸ್ತೆಯಿಂದ ನಮಗೆ ಬಿಗ್ಲಿ ಬೆಂಜೇನಹಳ್ಳಿ, ಚೋಳಘಟ್ಟ, ಮಾಗೇರಿ ರಸ್ತೆಗೆ ಅಂದರೆ Kolar ಗಡಿವರೆಗೆ ಏನು ರಸ್ತೆ ತುಂಬ ದುರಸ್ತಿಯಾಗಿದ್ದು, ಈ ಸುತ್ತಮುತ್ತಲ ಗ್ರಾಮಸ್ಥರು ಚೋಳಘಟ್ಟ, ಬೆಗ್ಲಿ ಹೊಸಳ್ಳಿ ಮತ್ತು
ಬೆಗ್ಲಿ ಬೆಂಜೇನಹಳ್ಳಿ.
ಬೆಗ್ಲಿ ಬೆಂಜೇನಹಳ್ಳಿ ಸುತ್ತಮುತ್ತಲ ಗ್ರಾಮದವರು ಎಲ್ಲರೂ ಇವತ್ತು ಏನು ಇಲ್ಲಿ ನಮಗೆ ನಮ್ಮ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಗೆ ಮನವಿ ಕೊಡ್ತಾ ಇದ್ದಾರೆ. ಹಾಗೆ ಮಾನ್ಯ ಶಾಸಕರು ಕೂಡ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಇದನ್ನ ನಾನು ಇವತ್ತೇ ಮಾನ್ಯ ಶಾಸಕರಿಗೆ ಈ ಮನವಿ ಪತ್ರವನ್ನು ಸಲ್ಲಿಸಿ ನಾಳೆ ಅಥವಾ ಬುಧವಾರದ ಒಳಗೆ ಮಾಹಿತಿಯನ್ನ ಯಾವ ಇದರಲ್ಲಿ ಅನುದಾನ ನಾವು ತಗೋಬೋದು, ಯಾವತ್ತು ಈ ಒಂದು ರಸ್ತೆಗೆ ಅಭಿವೃದ್ಧಿ ಪಡಿಸೋದಕ್ಕೆ ಮಾಡ್ಬೋದು ಅಂತಕ್ಕಂಥದ್ದನ್ನ ಈ ಇದೇ ಗ್ರಾಮಸ್ಥರಿಗೆ ನಾವು ಮಾಹಿತಿಯನ್ನ ಕೊಡ್ತೀನಿ.
ನೀವು ಬಂದಿದ್ದೀರಾ, ಪರಿಶೀಲನೆ ಮಾಡ್ತೀರಾ, ನಿಮ್ಮ ನಮಗೆ ಭರವಸೆ ಬೇಕು. ಅದು ಆದಷ್ಟು ಬೇಗ ರಸ್ತೆ ನಮಗೆ ಅಭಿವೃದ್ಧಿ ಆಗುತ್ತೆ.
ಆಯ್ತು ಸರ್, ಇದು ತುಂಬಾ ಹದಗೆಟ್ಟಿದ್ದು.
ಅಭಿವೃದ್ಧಿ ಆಗಿಲ್ಲ ಅಂದರೆ.
ಯಾವುದೇ ಗ್ರಾಮಸ್ಥರು ಇಲ್ಲಿ ಓಡಾಡಬೇಕಾದ್ರೆ ಆ ವಾಹನದಲ್ಲಿ ಆಗ್ಬೋದು ಅಥವಾ ಶಾಲಾ ವಾಹನಗಳಿಗಾಗ್ಬೋದು ತುಂಬಾ ತೊಂದರೆ ಆಗ್ತಾ ಇದೆ. ನಾವು ಎಲ್ಲ ಗ್ರಾಮಸ್ಥರ ಜೊತೆಗೆ ಸ್ಥಳ ಪರಿಶೀಲನೆ ಮಾಡಿದ್ವಿ. ಮಾಡಿದ್ರೆ ಈಗ ನಾವು ಇದನ್ನ ಯಾವುದಾದ್ರೂ ಅನುದಾನದಲ್ಲಿ ಕೂಡಲೇ ತಗೋ ತಗೊಳ್ಳೋದಕ್ಕೆ ನಾನು ನಮ್ಮ ಮೇಲಧಿಕಾರಿಗಳಿಗೆ ಮತ್ತೆ ಮಾನ್ಯ ಶಾಸಕರಿಗೂ ಸಹ ಇವತ್ತೇ ಅವ್ರ ಗಮನಕ್ಕೆ ಇದನ್ನ ತರ್ತೇನೆ.
ಲಾಸ್ಟ್ ಊರದ ಯಾರಿಗೂ ರೋಡ್ಗಳು ಬಂದ್ ಮಾಡಕ್ ಕೊಡಲ್ಲ ಅಷ್ಟೊತ್ತು. ಅವ್ರು ಬರಕತ್ತದೆ. ಇಲ್ಲಂತ ನಿಲ್ಸೋಣ, ಅದು ಇನ್ನು ಬರೋ ನಿಲ್ಸೋ ಮಾಡ ನಡಿ. ಅಲ್ಲಿ ಇನ್ನೂ ಒಂದು ಕಿಲೋಮೀಟರ್ ಇದೆಯಲ್ಲ ಊರು, ಹಾ ಅಲ್ಲಿಗೆ ಹೋಗಿ ಬಂದ್ಬಿಟ್ಟು ಅಲ್ಲೇ ಮನೆ. ಬೇಕೇ ಬೇಕು, ಬೇಕೇ ಬೇಕು. ಹದಗೆಟ್ಟಿರುವಾಗ ಚೋಳಘಟ್ಟ ಮಾಗೇರಿ ಬಿಡಿ ರಸ್ತೆಗಳ ಮುಕ್ತಿ ನೀಡಲೇಬೇಕು.